ಬಿಡದಿ ಹತ್ರ ಇತ್ತು, ಅದಾಗಲಿ ಆಗೋದಿಲ್ಲ, ಟ್ರಾಫಿಕ್ ತುಂಬ ಜಾಮ್ ಆಗ್ತದೆ, ಅಲ್ಲಿ ಬೇಡ ಅಂತೇಳಿ ಬಿಟ್ಟು ಕೊನೆಗೆ ಈ ಜಾಗ ಸೆಲೆಕ್ಟ್ ಮಾಡಿದ್ದು.
ನಮಸ್ಕಾರ ಸ್ನೇಹಿತರೆ, ಶಾಸಕ TB ಜಯಚಂದ್ರರವರು ಈ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಏನಂದರೆ, ಈ ಒಂದು ಹೇಳಿಕೆ ತಜ್ಞರ ತಂಡವೇ ಕೊಟ್ಟಿದೆ. ಇದರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನೋಡಿ, ಬಿಡದಿ ಸೂಕ್ತವೇ ಅಲ್ಲ.
ಇರ್ತದೆ, ಸೂಕ್ತವಾದಂಥ ಜಾಗ ಸಿರಾ ಆಗ್ತದೆ. ಅದಕ್ಕೆ ನಾವು ಯಾವ ಯಾವ ಹಿನ್ನೆಲೆಯಲ್ಲಿ ಸಿರಾದಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಈಗಾಗಲೇ ಮನವಿಯನ್ನು ಕೊಟ್ಟಿದ್ದೀವಿ, ಎಕ್ಸ್ಪ್ಲೈನ್ ಮಾಡಿ ಕೂಡ ಮಾಡಿದ್ದೀವಿ, ಅಧಿಕಾರಿಗಳೆಲ್ಲರ ಗಮನಕ್ಕೂ ಕೂಡ ತಂದಿದ್ದೀವಿ.
ಹಾಗಾದರೆ ಸ್ನೇಹಿತರೆ, ಈ ಒಂದು ಬಿಡದಿಯ ಸುತ್ತಮುತ್ತ ಆಗಿರ್ಬೋದು ಅಥವಾ ಈ ಏನು ಹೇಳ್ತೀರಾ, ಈ ಒಂದು ಕನಕಪುರ ರಸ್ತೆಯಲ್ಲಾಗಿರ್ಬೋದು, ಈ ಒಂದು ಎರಡನೇ ಅಂತಾರಾಷ್ಟ್ರೀಯ ಏರ್ಪೋರ್ಟು ಆಗೋದು ಡೌಟ್ ಅಂತ ಹೇಳ್ಬೋದು. ಯಾಕೆ ಅಂದರೆ ಸುಮಾರು ದಿನಗಳಿಂದ ಈ ಒಂದು ಕೇಂದ್ರದ ತಂಡ ಬಂದು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ ನಂತರವೂ ಕೂಡ ಈ ಒಂದು ಪರಿಸ್ಥಿತಿಯಲ್ಲಿ ಯಾವ ಒಂದು ಅಧಿಕೃತವಾದಂಥ ಮಾಹಿತಿಗಳು ಇನ್ನೂ ಕೂಡ ಲಭ್ಯ ಆಗ್ತಾ ಇಲ್ಲ. ಹಾಗಾದರೆ ಈ ಒಂದು ಕೇಂದ್ರದ ತಂಡ ಬಂದು ಹೋದರೂ ಕೂಡ ಯಾಕೆ ಈ ಒಂದು ಎರಡನೇ ಏರ್ಪೋರ್ಟ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಲೇಟ್ ಆಗ್ತಾ ಇದೆ ಅನ್ನೋದೇ ಒಂದು ಕುತೂಹಲಕರವಾದ ಪ್ರಶ್ನೆಯಾಗಿದೆ. ಯಾಕೆ ಅಂದರೆ ಸರಿಯಾದ ಜಾಗ ಸಿಗ್ತಾ ಇಲ್ವಾ? ಶಾಸಕ TB Jayachandra ಅವರು ಹೇಳ್ತಾ ಇರೋದು ಶಿರಾ ಬಳಿ ಹೇಮಾವತಿ ನೀರು ಹರಿಯೋದ್ರಿಂದ ಸೊ ಅಲ್ಲಿ ನೀರಾವರಿ ವ್ಯವಸ್ಥೆ ಇದೆ, ಒಂದು ರೀತಿಯ ಉತ್ತಮವಾದಂಥ ವಾತಾವರಣವಿದೆ. ಆದ್ದರಿಂದ ಶಿರಾ ಬಳಿ ನಾವು ಏರ್ಪೋರ್ಟನ್ನು ಮಾಡಬೇಕಾಗುತ್ತೆ ಮತ್ತು ತಜ್ಞರ ತಂಡವೇ ಅದಕ್ಕೆ ಹೇಳಿದ್ದಾರೆ, ಸೊ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಅದೊಂದು ಸೂಕ್ತವಾದ ಸ್ಥಳ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಸ್ನೇಹಿತರೆ, ಶಿರಾ ಬಳಿ ಏರ್ಪೋರ್ಟ್ ಆಗುತ್ತಾ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಆದರೆ ಕನಕಪುರ ರಸ್ತೆ ಮತ್ತು ನೆಲಮಂಗಲ ಆಗಿರ್ಬೋದು ಅಥವಾ ಬಿಡದಿ ಆಗಿರ್ಬೋದು, ಸೊ ಸೋಲೂರಿನ ಬಳಿ ಕೂಡ ಒಂದು ಚರ್ಚೆ ನಡೆದಿತ್ತು. ಆದರೆ ಮುಂದೆ ಯಾವ ರೀತಿಯ ಒಂದು ಸರ್ಕಾರ ಆಗ್ಬೋದು ಅಥವಾ ಕೇಂದ್ರದ ತಂಡ ಆಗ್ಬೋದು, ಯಾವ ನಿರ್ಧಾರ ತಗೊಳ್ಳುತ್ತೆ, ಬಿಡದಿಗೆ ಆಗಿದ್ದರೆ ಎಲ್ಲ ಅನುಕೂಲಗಳು ಇರ್ತಾ ಇತ್ತು ಅನ್ನೋದನ್ನು ನಮ್ಮ ನಿಮ್ಮ ಒಂದು ಸುತ್ತಮುತ್ತಲಿನ ಬಿಡದಿಯ ಜನಗಳಿಗೆ ಗೊತ್ತಿದೆ. ಸೊ ಎಲ್ಲ ರಸ್ತೆ ಸಂಪರ್ಕ ಮತ್ತು ಬೆಂಗಳೂರಿಗೆ ಹತ್ತಿರವಾದಂಥ ಸ್ಥಳ ಕೂಡ ಆಗಿತ್ತು, ಅಂದರೆ ಈ ಕನಕಪುರ ರಸ್ತೆ ಆಗಿರ್ಬೋದು. ಸೊ ಅದರ ಒಂದು ಕಾರಣ ಏನಂದರೆ, ತಮಿಳುನಾಡಲ್ಲಿ ಮಾಡ್ತಾಕಿರ್ತಕ್ಕಂಥ ಈ ಹೊಸೂರಿನಲ್ಲಿ ಆಗ್ತಕ್ಕಂಥ ಏರ್ಪೋರ್ಟ್ಗೆ ರಾಜ್ಯ ಸರ್ಕಾರ ಈ ಸರ್ಕಾರ ಟಕ್ಕರನ್ನು ಕೊಡೋದಕ್ಕೆ ಅಥವಾ ಅದರ ಆಪೋಸಿಟಲ್ಲಿ ನಾವು ಕೂಡ ನಮ್ಮ ಸರ್ಕಾರದ ರಾಜ್ಯ ಕರ್ನಾಟಕ ಸರ್ಕಾರದ ಪರವಾಗಿ ಮಾಡ್ತಾ ಇದೆ ಅಂತ ನಾವು ತಿಳ್ಕೊಬೋದಾಗಿತ್ತು. ಆದರೆ ನೋಡೋಣ ಸ್ನೇಹಿತರೆ. ಹೌದು ಸ್ನೇಹಿತರೆ, ಯಾಕೆಂದರೆ ಇದೊಂದು ಕೇಂದ್ರದ ತಂಡ ಪರಿಶೀಲನೆಯನ್ನು ಮಾಡಿದೆ. ಸೊ ಅದರಿಂದ ಅಧಿಕೃತ ಮಾಹಿತಿಗಳು ಹೊರಬರಬೇಕಾಗಿದೆ. ಸೊ ಎಲ್ಲ ಇಡೀ ರಾಜ್ಯವೇ, ಇಡೀ ದೇಶವೇ ಅಂತ ಹೇಳ್ಬೋದು. ಆ ಒಂದು ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿ ಆಗ್ಬೋದು, ಈ ಒಂದು ಸ್ಥಳ ಪರಿಶೀಲನೆ ಆದ ನಂತರ ಯಾಕೆ ಅಧಿಕೃತ ಮಾಹಿತಿಗೆ ಲೇಟ್ ಆಗ್ತಾ ಇದೆ ಅನ್ನೋದು ನಾವು ಎಲ್ಲರೂ ಕುತೂಹಲದಿಂದ ನೋಡ್ತಾ ಇರೋಂಥ ಒಂದು ವಿಷಯ ಆಗಿದೆ. ನೋಡೋಣ ಸ್ನೇಹಿತರೆ, ಮುಂದಿನ ಒಂದು ಶೀಘ್ರದಲ್ಲೇ ನಾವು ಈ ಒಂದು ಮೇ ಅಥವಾ ಜೂನ್ನಲ್ಲಿ ಅಧಿಕೃತ ಮಾಹಿತಿ ಬರುತ್ತಾ ಅನ್ನೋದನ್ನು ಕಾದು ನೋಡೋಣ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಆದಷ್ಟು ಒಂದು ಅಧಿಕೃತ ಮಾಹಿತಿಯನ್ನು ನಿರೀಕ್ಷೆ ಮಾಡ್ತಾ ಮುಂದಿನ ವಿಡಿಯೋಗಳನ್ನ ಇದೇ ಒಂದು ಚಾನಲ್ನಲ್ಲಿ ಅಪ್ಡೇಟ್ ಮಾಡ್ತೀನಿ ಸ್ನೇಹಿತರೆ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you for watching.